ಇನ್ನು ನಮ್ಮಲ್ಲಿ ಒಬ್ಬ ಮಹಾನ್ ಪಂಡಿತರಿದ್ದಾರೆ, ನಿಮ್ಮಲ್ಲೂ ಉಪನ್ಯಾಸ ಕೊಟ್ಟು ಹೋಗಿದ್ದಾರೆ. ಅವರು ಒಂದು ನಾಟಕ ಬರೀತಾರೆ, ಕಲಾಕ್ಷೇತ್ರದಲ್ಲಿ ಪ್ರಸಾರ ಆಗುತ್ತೆ. ಅಲ್ಲಿ ಹೇಳ್ತಾರೆ, ಸೀತೆಗೆ ರಾವಣನ ಬಗ್ಗೆ ಪ್ರೇಮ ಇತ್ತು. ಎಷ್ಟು ಅದ್ಭುತವಾದ ಚಿಂತನೆ ನೋಡಿ. ಯಾಕೆ ಅವರು ಒಂದು ಕಾರಣ ಕೊಡ್ತಾರೆ, ನಾಟಕ ಚೆನ್ನಾಗಿ ಪ್ರದರ್ಶನ ಆಯಿತು. ಅವರು ಹೇಳ್ತಾರೆ, ಕಾರಣ ಕೊಡ್ತಾರೆ, ಹೆಣ್ಣು ಯೋಚನೆ ಮಾಡುತ್ತಂತೆ, ನನಗಾಗಿ ಯಾರು ತ್ಯಾಗ ಮಾಡಿದ್ದಾರೆ ಅಂತ. ರಾವಣ ತನ್ನ ಮಗನ ಕಳ್ಕೊಂಡ, ಸೈನ್ಯವನ್ನು ಕಳ್ಕೊಂಡ, ತಮ್ಮಂದಿರನ್ನು ಕಳ್ಕೊಂಡ, ತಾನೇ ಸತ್ತ. ಶ್ರೀರಾಮ ಏನು ಮಾಡ್ದ? ತನ್ನನ್ನು ಗೆದ್ದು ಬೆಂಕಿಲಿ ಹಾಕ್ದ. ಆದ್ದರಿಂದ ಸೀತೆ ಯಾರ ಬಗ್ಗೆ ಆಸಕ್ತಿ ಇರುತ್ತೆ? ರಾವಣನ ಬಗ್ಗೆ ತಾನೇ ಅಂತ ಚರ್ಚೆ ಮಾಡ್ತಾರೆ ಅವರು. ಅಯ್ಯೋ ಪೆದ್ದ, ಸುಂದರಕಾಂಡದಲ್ಲಿ ಆ ರಾವಣನ ಹೇಗೆ ಜಾಲಾಡ್ತಾಳೆ ಸೀತೆ ಅನ್ನೋದು ನೋಡ್ಬೇಕು ನೀವು. ಹೇಡಿ ಅಂತಾಳೆ, ನಪುಂಸಕ ಅಂತಾಳೆ, ನಿಂಗೆ ಯೋಗ್ಯತೆ ಇದೆಯಾ ಅಂತಾಳೆ, ನಾಯಿ ಅಂತಾಳೆ, ನರಿ ಅಂತಾಳೆ ಅವಳು. ನೀನು ಕೊಚ್ಕೊಳ್ತಾ ಇದೀಯ, ನಾನು ಮಹಾಧೀಮಂತ, ನಾನು ಮಹಾಶ್ರೇಷ್ಠ, ನಾನು ಅಂಥ ಶಕ್ತ, ಇಂಥ ಶೂರ ಅಂತ ಹೇಳ್ಕೊಳ್ತಾ ಇದೆಯಲ್ಲ. ರಾವಣ ಒಂದು ದೊಡ್ಡ ಪಟ್ಟಿ ಕೊಡ್ತಾನೆ, ಹನುಮಂತ ಕೇಳ್ತಾ ಇರ್ತಾನೆ ಮರದ ಮೇಲೆ ಕುಡಿಸ್ಕೊಂಡು. ಆವಾಗ ಸೀತೆ ಹೇಳ್ತಾಳೆ, ಒಂದು ಹುಲ್ಲು ಕಡ್ಡಿ ಇಟ್ಕೊಂಡು ಹೇಳ್ತಾಳೆ, ನೀನು ಹುಲ್ಲಿಗೆ ತೃಣಕ್ಕೆ ಸಮಾನ ಅಂದ್ಬಿಡ್ತಾಳೆ ಅವಳು. ನಿನ್ನ ಯೋಗ್ಯತೆ ಇಷ್ಟೇನೆ, ನನ್ನ ಹತ್ರ ನೇರವಾಗಿ ಸಂವಾದ ಮಾಡೋ ಯೋಗ್ಯತೆ ನಿಂಗಿಲ್ಲ, ಈ ಹುಲ್ಲು ಕಡ್ಡಿಯ ಮೂಲಕ ನಾನು ಮಾತಾಡ್ತೀನಿ ಅಂತ ಹೇಳಿ ಅವಳು ಏನು ಹೇಳ್ತಾಳೆ, ಅಂತೂ ನನ್ನನ್ನು ನೀನು ಹಾರಿಸ್ಕೊಂಡು ಬಂದಲ್ಲ ನಮ್ಮ ಯಜಮಾನ್ ಇಲ್ಲದೆ ಇದ್ದಾಗ ಅಂತ ಹೇಳಿ ನೀನು ಇಷ್ಟೆಲ್ಲ ಶೌರ್ಯ ಇದೆ ಎಂದನು ಎದುರಿಸ್ಬೇಕಾಯ್ತಪ್ಪ, ಯಾಕೆ ಹೇಡಿತನ ಮಾಡಿದೆ ನೀನು? ಈ ಸನ್ಮಾನ್ಯ ಪ್ರಾಧ್ಯಾಪಕರಿಗೆ ಹೆಸರು ಹೇಳ ಬೇಡವಾ? ಇಂಥ ಪ್ರಾಧ್ಯಾಪಕರಿಗೆ, ನಿಮ್ಮ ಬೆಂಗಳೂರಿನ ಪ್ರಾಧ್ಯಾಪಕರಿಗೆ ರಾವಣನಿ ಹೇಳ್ಬಿಡ, ಎಚ್ ಎಸ್ ವೆಂಕಟೇಶ್ ಮೂರ್ತಿಗಳು ಅವ್ರ ನಾಟಕ ನೋಡಿ ಸ್ವಲ್ಪ ದಯಮಾಡಿ. ಅವರಿಗೆ ಅನ್ಸುತ್ತೆ ರೀ, ಎಂಥ ಕೆಟ್ಟ ಉಪಮಾನ ಕೊಡ್ತಾರಲ್ಲಿ ಅಂದ್ರೆ ಆ ನಾಟಕದಲ್ಲಿ. ಸೀತಾರಾಮರು ಬಂದಿದ್ದಾರಂತೆ, ಅವ್ರು ಇವರು ಮಂಚದ ಮೇಲೆ ಕೂತ್ಕೊಳ್ತಾರೆ. ಮಂಚ ಅಂದ್ರೆ ಅರ್ಥ ಏನು ಗಂಡ ಹೆಂಡತಿ ಮಧ್ಯದಲ್ಲಿ, ಅದು ಅದ್ವೈತ ಅದು. ಆ ಸೀತಾರಾಮರು ಕೂತರೆ ಮಂಚ ಮುರಿದೋಗ್ಬಿಡುತ್ತಂತೆ. ಯಾಕೆಂದ್ರೆ ಸೀತೆಗೆ ರಾವಣನ ಬಗ್ಗೆ ಆಸಕ್ತಿ ಇತ್ತು ಅಂತ ವ್ಯಾಖ್ಯಾನ ಮಾಡ್ತಾರೆ. ಇಂಥ ವಿಕೃತತೆ ಯಾಕೆ ನಿಮಗೆ ಸ್ವಾಮಿ? ಸೀತಮ್ಮ ಅನ್ನೋಳು ಎಲ್ಲೋ ಅಲ್ಲಿ ಓಡಾಡ್ತಾ ಇದ್ಲು, ನಡುಮನೆಗೆ ಬಂದ್ಲು, ಸಭಾಭವನಕ್ಕೆ ಬಂದ್ಲು, ಅಡುಗೆ ಮನೆಗೆ ಬಂದ್ಲು, ದೇವ್ರ ಮನೆ ಬಂದು ಕೂತ್ಕೊಂಡ್ಬಿಟ್ಟಿದ್ದಾಳೆ. ಇವಾಗ ದೇವತೆ ಅಂತ ಪೂಜೆ ಮಾಡ್ತಾ ಇದೀವಿ ನಾವು, ಅದನ್ನ ಯಾಕೆ ಅಲ್ಲಾಡಿಸ್ತಾ ಇದ್ದೀರಿ ನೀವು? ಅಲ್ಲಿ ಯಾಕೆ ಏನೋ ಒಂದು ದೋಷ ಹುಡ್ಕೋದಕ್ಕೆ ಹೋಗ್ತಾ ಇದ್ದೀರಿ? ಯೋಗ್ಯತೆ ಇದ್ರೆ ಸೀತಮ್ಮ ಹತ್ರ ಮಾತಾಡಿ, ಕನಿಷ್ಠ ಯೋಗ್ಯತೆ ಇದ್ರೆ ರಾಮಾಯಣವನ್ನು ಒಂದು ಇಪ್ಪತ್ತು ವರ್ಷ ಅಧ್ಯಯನ ಮಾಡಿದವರ ಹತ್ರ ಮಾತಾಡಿ.
ನಿಮ್ಗೆ ಗೊತ್ತಾಗಿದ್ರೆ ತಿಳ್ಕೊಳ್ಳಿ, ಆಮೇಲೂ ನಿಮಗೆ ಅಪ್ರೀತೆ ಇದ್ದರೆ ಬೇಕಾದ್ರೆ ವ್ಯಾಖ್ಯಾನ ಮಾಡಿ. ಯಾಕೆ ಹಿಂಗೆ ಮಾಡ್ತೀರಿ ನೀವು? ಯಾಕೆ ಇಂಥವ್ರನ್ನ ಚೆಚ್ಚಲ್ಲ ಅಂತೀನಿ ನಾನು. ಇಂಥವರ ಬರವಣಿಗೆಗಳಿಗೆ ನೀವು ಯಾಕೆ ಮರ್ಯಾದೆ ಕೊಡ್ತೀರಿ ಅಂತೀರಿ, ಇಂಥವರಿಗೆ ಯಾಕೆ ಪ್ರಶಸ್ತಿ ಕೊಡ್ತೀರಿ ಅಂತೀರಿ. You are Ananthamurthy ಹೇಳಲೇಬೇಕು, ನಾನು ಹೇಳಿಬಿಡ್ತೀನಿ ರೀ. ಎಪ್ಪತ್ತನೇ ಸಾಹಿತ್ಯ ಸಮ್ಮೇಳನ, ಸಾಹಿತ್ಯ ಪರಿಷತ್ನಲ್ಲಿ ಈಗಲೂ ಅಂಥ ಪುಸ್ತಕಗಳು ಬರ್ತದೆ. ಅವರ ಸಾಹಿತ್ಯ ಉಪನ್ಯಾಸ ಕೊಟ್ಟಿರ್ತಕ್ಕಂಥದ್ದನ್ನು ಏನು ಪ್ರಶಂಸೆ ಮಾಡ್ತೀರಿ ನೀವೆಲ್ಲ, ಅವ್ರು ಹೂನಾರ ಹಾಕ್ತೀರಿ. ಅವ್ರು ಬರೀತಾರೆ ಒಂದು ಕಡೆಗೆ, ಬರೆಯೋದಲ್ಲ, ಅಧ್ಯಕ್ಷಿ ಭಾಷಣದಲ್ಲಿ ಹೇಳ್ತಾರೆ, ಅವರ ಅರವತ್ತು ವರ್ಷ ಆಗ್ಬಿಟ್ಟಿದೆ ಅಷ್ಟೊತ್ತಿಗಾಲೇನೆ. ನಾನು ಚಿಕ್ಕವನಾಗಿದ್ದಾಗ ಎಂಥ ಕೆಲಸ ಮಾಡಿದೆ ಗೊತ್ತಾ, ವೀರ ಕೆಲಸ ಅಂದರೆ. ಒಂದು ಉದಾಹರಣೆ ಕೊಡ್ತಾರೆ. ಅವರು ದೇವಸ್ಥಾನದ ಪಕ್ಕದಲ್ಲಿ ಹೋಗ್ತಾ ಇದ್ರಂತೆ. ಈ ದೇ ಈ ಮೂರ್ತಿಯಲ್ಲಿ ದೇವರಿಲ್ಲ ಅಂತ ರುಜುವಾತು ಮಾಡಬೇಕು ಅಂತಂತ ಅವ್ರಿಗನ್ನಿಸ್ತಂತೆ. ಅದಕ್ಕೆ ಅವ್ರು ಏನು ಮಾಡಿದ್ರಂತೆ, ಆ ಕಡೆ ಈ ಕಡೆ ಅಂದ್ರೆ ಆ ಶಿವಲಿಂಗದ ಮೇಲೆ ವಿಸರ್ಜನೆ ಮಾಡಿಬಿಟ್ರು. ನಾನು ಬಹಳ ಗೌರವದಿಂದ ಆ ಪದ ಉಪಯೋಗಿಸಿ, ಅವ್ರಿಂದ ಬೇರೆ ಪದ ಹೇಳ್ತಾರಲ್ಲಿ, ಅದು ಹಾಗೆ ಮುದ್ರಿತವಾಗುತ್ತೆ. ಇದರಿಂದ ನೀವೇನು ಸಾಧಿಸ್ತೀರಿ? ಅವ್ರಿಗೆ ಯಾಕೆ ನೀವು ಅಷ್ಟು ಬೆಲೆ ಕೊಡ್ತೀರಿ? ನಂಗೆ ಗೊತ್ತಿಲ್ಲ. ನೀವು ಬ್ರಿಟಿಷ್ಗೋ ಅಮೆರಿಕಕ್ಕೋ ಹೋಗಿ ಬಂದಾಕ್ಷಣಕ್ಕೇನೆ ಅಲ್ಲಿನ ಸಂಸ್ಕೃತಿಯನ್ನು ನಿಮ್ಮ ಮೇಲೆ ಆವಾಹನೆ ಮಾಡಿಕೊಂಡು ನೀವು ಇನ್ಯಾವುದೋ ಧರ್ಮೀಯರನ್ನ ಸೇರಿಸಿಕೊಂಡು ಬಿಟ್ಟು ನಮ್ಮನ್ನ ಯಾಕೆ ಕೆಡಿಸ್ತೀರಿ, ನಮ್ಮ ಮನಸ್ಸನ್ನ ಯಾಕೆ ಕೆಡಿಸ್ತೀರಿ? ಇಂಥವ್ರಿಗೆ ನಾವು ಯಾಕೆ ತಲೆ ಮೇಲೆ ಕೂಡಿಸ್ಕೊಳ್ತೀವಿ ನಂಗೆ ಗೊತ್ತಿಲ್ಲ. ಲಕ್ಷ್ಮಣನ ಬಗ್ಗೆ ಆ ಪೋಲಂಕಿ ರಾಮಮೂರ್ತಿ ಹಾಗೆ ಹೇಳಿದ್ರೆ ಲಕ್ಷ್ಮಣನ ವ್ಯಕ್ತಿತ್ವ ಗೊತ್ತೇ ಆತನಿಗೆ? ಎಂಥ ಎಂಥ ಮಹಾತ್ಮನ್ರಿ ಆತ, ಎಂಥ ಸಂತಾನ್ರಿ ಲಕ್ಷ್ಮಣ ಅನ್ನಿಸ್ಕೊಂಡನು. ಆ ಆಭರಣಗಳನ್ನು ತಂದು ಎಲ್ಲ ಮುಂದೆ ಹರವಿದಾಗ ಕಿಷ್ಕಿಂಧಾಕಾಂಡದಲ್ಲಿ ನೀವೆಲ್ಲ ಕೇಳಿದಿರಿ ಉಪನ್ಯಾಸದಲ್ಲಿ, ಸೀತೆ ಎಸೆದಂತಹ ಆಭರಣಗಳು ಇದೇನು ನೋಡಯ್ಯ ಅಂತ ರಾಮ ಲಕ್ಷ್ಮಣನಿಗೆ ಹೇಳಿದರೆ ಲಕ್ಷ್ಮಣ ಏನು ಹೇಳ್ತಾನೆ? ನಾಹಂ ಜಾನಾಮಿ ಕೇಯೂರೇ, ನಾಹಂ ಜಾನಾಮಿ ಕುಂಡಲೆ, ನೂಪುರೇತ್ಯಭಿಜಾನಾಮಿ ನಿತ್ಯಂ ಪಾದಾಭಿವಂದನಾತ್. ರಾಮಾಯಣದಲ್ಲಿನ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿಗೆ ಸಮಾನವಾದ ಶ್ಲೋಕ ಇದು. ಇಡೀ ಭಾರತದ ಸಂಸ್ಕೃತಿಯ ವ್ಯಕ್ತಿತ್ವಕ್ಕೆ ಎರಕ ಹೊಯ್ದಂಥ ಮಾತು. ಯಾರ್ರೀ ನಮ್ಮಲ್ಲಿ ಯಾರಾದರೂ ಅಂಥ ವಿಕೃತ ಚಿತ್ತಗಳಿದಾರ? ಅಣ್ಣನ ಹೆಂಡತಿಯನ್ನು ಕಾಮುಕ ದೃಷ್ಟಿಯಿಂದ ಬಯಸ್ತಕ್ಕಂಥವ್ರು ತಾಯಿ ಅಂತಾರೆ, ತಾಯಿಯ ಸ್ಥಾನ ಹಾಕಿ ಕೊಡ್ತಾರೆ. ಆ ಪೋಲಂಕಿ ರಾಮಮೂರ್ತಿಗೆ ಹಾಗೆ ಕಾಣಿಸ್ಲಿಲ್ಲ, ಯಾಕೆಂದರೆ ಆತನ ಮನಸ್ಸು ಅಂಥದ್ದು.
ನಾಹಂ ಜಾನಾಮಿ ಕೇಯೂರ, ನನಗೆ ಕೇಯೂರ ಗೊತ್ತಿಲ್ಲ, ಕುಂಡಲ ಗೊತ್ತಿಲ್ಲ, ನನಗೆ ಆಕೆ ಹಾಕೊಳ್ತಾ ಇರತಕ್ಕಂಥ ಗೆಜ್ಜೆಗಳು ಮಾತ್ರ ಗೊತ್ತು, ಯಾಕೆಂದರೆ ಪ್ರತಿನಿತ್ಯ ಪಾದಕ್ಕೆ ನಮಸ್ಕಾರ ಮಾಡ್ತಾ ಇದ್ದೆ. ಇದೇ ವಾಲ್ಮೀಕಿ ಈ ರಾಮಾಯಣವನ್ನು ನೀವು ತಗೊಳ್ದೆ ಆ ಉತ್ತರಕಾಂಡದ ಪಶ್ಯ ಅನ್ನೋ ಪದನ ಯಾಕೆ ತಗೊಂಡ್ಬಿಡ್ತೀರಿ ನೀವು? ಇದು ವಿಕೃತ ಚಿತ್ತ ಅಲ್ಲದೆ ಏನ್ ಸ್ವಾಮಿ? ಇಂತಹವರು ನಮ್ಮಲ್ಲಿ ಜಾಸ್ತಿಯಾಗಿ ರಾಮನ ವಿರೋಧಿಗಳ ಪಡೆ ನಿರ್ಮಾಣ ಆಯಿತು ನಮ್ಮಲ್ಲಿ. ಇವರು ಯಾರೂ ರಾಮಾಯಣವನ್ನು ಓದಲ್ಲ, ರಾಮಾಯಣದ ಮೇಲೆ ಬಂದಂಥ ವಿಕೃತ ವ್ಯಾಖ್ಯಾನಗಳನ್ನು ಓದ್ತಾರೆ ಇವರು. ನಾನು ಮೊನ್ನೆ ಹೈದರಾಬಾದಿಗೆ ಹೋಗಿದ್ದೆ, ಅಲ್ಲಿ ಯಾವುದೋ ಕನ್ನಡ ಸಂಘದಲ್ಲಿ ಮಾತಾಡಲಿಕ್ಕೆ. ಅಲ್ಲಿ ಬಹಳಷ್ಟು ಜನ ಕೇಳಿದರು, ಮುಪ್ಪಾಳ ರಂಗನಾಯಕಮ್ಮ ಅಂತ ಕೇಳಿರ್ಬೇಕು ನೀವು ಅಂತ ಕಾಣುತ್ತೆ. ಅವರೊಂದು ಕಾದಂಬರಿ ಬರೀತಾರೆ, ಏನಂತ? ರಾಮಾಯಣ ವಿಷವೃಕ್ಷಮು ಅಂತ. ಅದೇನು ವಿಷಯ ಇದೆ ಕೂತ್ಕೊಳ್ಳಿ ಮಾತಾಡೋಣ ಅಂತಂದ್ವಿ ನಾವು. ಕೂತ್ಕೊಳ್ಳಲ್ಲ ನೀವು. ನಿಮ್ಮದು ಯಾವುದೋ ಒಂದು ಕಮ್ಯುನಿಸ್ಟ್ ಚಿಂತನೆಯನ್ನು ರಾಮಾಯಣಕ್ಕೆ ಅನ್ವಯಿಸ್ತೀರಿ. ಅರೆ ಬೇರೆ ಕಾದಂಬರಿ ಬರೀರಿ ನೀವು. ಇವರು ಎಲ್ಲರ ಹಣೆ ಬರಹ ಏನು ಸ್ವಾಮಿ? ನಾನು ಪ್ರತಿ ರಾಮಾಯಣದಲ್ಲಿಯೂ ಕೇಳ್ತಕ್ಕ ಪ್ರಶ್ನೆ ಇದು. ನಿಮಗೆ ನಿಮ್ಮ ಚಿಂತನೆಗಳನ್ನು ಹೇಳುವುದಕ್ಕೆ ರಾಮಾಯಣ ಬಿಟ್ಟರೆ ಬೇರೆ ಕಾದಂಬರಿ ಇಲ್ಲ ನಿಮ್ಮ ಹತ್ರ. ಯಾಕೆ ಅಂದರೆ ಅದೊಂದೇ ಜನರಲ್ಲಿ ಪ್ರಭಾವ ಬೀರಿರೋದು. ನಿಮ್ಮ ಚಿಂತನೆಗಳನ್ನ ಎಂ ಎಫ್ ಹುಸೇನ್ ನಿನಗೆ ಹೇಳ್ತಾ ಇದ್ದೀನಿ ಕಣಯ್ಯ, ನಿನ್ನ ಕಾಮುಕ ಅಭಿಪ್ರಾಯಗಳನ್ನ ನಿನ್ನ ಧರ್ಮೀಯರ ಬಗ್ಗೆ ಹೇಳ್ಕೊ, ರಾಮಾಯಣದ ಬಗ್ಗೆ ಯಾಕೆ ಹೇಳ್ತೀರಿ ನೀವು? ಅಥವಾ ಯಾರು ಯಾರು ರಾಮಾಯಣ ಪಾತ್ರಗಳನ್ನು ತಗೊಂಡು, ಮೊನ್ನೆ ಮೊನ್ನೆ ಸುಮಾರು ಒಂದು ಮೂರು ವರ್ಷಗಳ ಹಿಂದೆ ಸುಧಾದಲ್ಲೋ ಏನೋ ಒಂದು ಕಾದಂಬರಿ ಬಂತು, ಹನುಮಂತನನ್ನು ಸೀತಾಯಣ ಅಂತಲೋ ಸೀತೆಯ ದೃಷ್ಟಿಯಲ್ಲಿ ರಾಮಾಯಣ ನೋಡ್ತಾ ಇದ್ದೀವಿ. ನೀವು ಯಾಕೆ ಸೀತೆಯ ದೃಷ್ಟಿಯಲ್ಲಿ ನೋಡ್ತೀರಿ? ವಾಲ್ಮೀಕಿ ನೋಡ್ಬಿಟ್ಟಿದ್ದಾನೆ ವಾಲ್ಮೀಕಿ ದೃಷ್ಟಿನಲ್ಲಿ. ಅಲ್ಲಿ ಏನೇನೋ ಹೀಗೆ ಹೊಲಸಾಗಿ ಬರೀತಾರೆ. ಅವರ ದೃಷ್ಟಿಯಲ್ಲಿ ರಾವಣ ಬಹಳ ದೊಡ್ಡ ಕಲಾವಿದ, ಅವನು ಮಹಾಪಂಡಿತ, ಅವನು ಮಹಾಶಿವಭಕ್ತ, ಅವನನ್ನು ಕೊಂಡಾಡ್ತಾರೆ. ರಾಮ ಸಪ್ಪೆ ಅಂತಾರೆ. ನಿಮಗೆ ರಾವಣನ ಬುದ್ಧಿ ಇದೆ, ಆದ್ದರಿಂದ ರಾವಣನ ಪರವಾಗಿ ಬರೀತೀರಿ ನೀವು. ನಾನು ಕೇಳ್ತೀನಿ, ಇಷ್ಟು ಜನ ಕೂತಿದ್ದೀರಿ, ಹೇಳಿ, ದಯಮಾಡಿ ಹೇಳಿ, ಇನ್ನೆಂಟು ದಿವಸ ಅವಕಾಶ ಇದೆ, ರಾವಣನ ಪರವಾಗಿ ಹೇಳ್ತಕ್ಕಂಥ ಒಂದೇ ಒಂದು ವಾಕ್ಯವನ್ನು ಹೇಳ್ರಿ ನೀವು, ಒಂದೇ ಒಂದು ಗುಣವನ್ನು ಹೇಳಿ ರಾವಣನ ಅನುಸರಿಸಬಹುದು ಅನ್ನೋದನ್ನು ನಾವು. ರಾಮ ಹುಟ್ಟುವುದಕ್ಕೆ ಎಷ್ಟೋ ಸಾವಿರ ವರ್ಷದ ಹಿಂದಿನಿಂದಲೂ ರಾವಣ ತಿರುಗ್ತಾ ಇದ್ದ ಇಡೀ ಭಾರತದಲ್ಲಿ. ಎಲ್ಲಿ ಒಂದೇ ಒಂದು ರಾವಣನ ದೇವಸ್ಥಾನ ತೋರಿಸಿ ನೀವು. ಎಲ್ಲಿ ರಾವಣನನ್ನು ಆದರ್ಶವಾಗಿ ಇಟ್ಕೊಂಡಿರ್ತಕ್ಕಂಥವ್ರು ಯಾರಾದರೂ ಇದ್ದೇಳಿ? ನೀವು ರಾವಣನ ಆದರ್ಶ ಇದ್ರೂ ಎದ್ದು ಹೇಳೋಕ್ಕಾಗಲ್ಲ ನಿಮ್ಮ ಕೈನಲ್ಲಿ, ಯಾಕೆಂದ್ರೆ ಬೇರೆ ಹೊಡಿತಾರೆ ನಿಮ್ಮನ್ನ ಅಂತಂತ. ಅಂಥ ರಾವಣನನ್ನ ನೀವು ಕಥಾನಾಯಕನನ್ನ ಮಾಡ್ಕೊಳ್ತೀರಿ. ರಾವಣನೇ ಹೇಳ್ಕೊಳ್ತಾನೆ ಸೀತೆ ಹತ್ರ ಮಾತಾಡ್ತಾ, ನೀನು ನನ್ನನ್ನು ಬೈಯೋ ಹಾಗಿಲ್ಲ, ಯಾಕೆಂದ್ರೆ ನನ್ನ ಧರ್ಮ ಏನಪ್ಪಾ ಅಂದ್ರೆ ಕುಲಸ್ತ್ರೀಯರನ್ನು ಕೆಡಿಸುವುದು. ರಾಮಾಯಣದಲ್ಲಿ ದಾಖಲಾಗಿದೆ ಇದೆಲ್ಲನೂ.
ಕುಲಸ್ತ್ರೀಯರನ್ನು ಕೆಡಿಸತಕ್ಕಂಥ ರಾವಣ ನಿಮಗೆ ಆದರ್ಶ ಆದರೆ ನೀವೇನಂಥರು? ನಾನು ಸಾಕಷ್ಟು ರಾಮಾಯಣವನ್ನು ಅಧ್ಯಯನ ಮಾಡಿದ್ದೀನಿ, ಸೊ ಒಂದು ಇಪ್ಪತ್ತು ವರ್ಷದಿಂದ ಓದ್ತಾ ಇದ್ದೀನಿ ನಾನು. ನನಗೆ ಖಂಡಿತ ಖಂಡಿತ ಒಂದೇ ಒಂದು ಸಂದರ್ಭದಲ್ಲಿಯೂ ರಾವಣನ ಪರವಾಗಿ ನಾನು ಮೆಚ್ಚಬಲ್ಲಂತಹ ಗುಣ ನನಗೆ ಕಂಡಿಲ್ಲ, ಯಾವುದೂ ಇಲ್ಲ. ನೀವು ಶಿವಭಕ್ತ ಅಂತ ಹೇಳ್ತೀರಿ, ದಯಮಾಡಿ ಕೇಳಿಸ್ಕೊಳ್ಳಿ. ಇಡೀ ರಾಮಾಯಣದಲ್ಲಿ ಉತ್ತರಕಾಂಡದಲ್ಲಿ ಬಿಟ್ಟರೆ ಅವನು ಶಿವಭಕ್ತ ಅಲ್ಲವೇ ಅಲ್ಲ, ಅವನು ಶಿವನ ಭಕ್ತ ಅಲ್ಲ. ಉತ್ತರಕಾಂಡದಲ್ಲಿ ಒಂದ್ಸಲ ಬರ್ತದೆ, ಅದನ್ನೇನೋ ಸಂದರ್ಭ ಬಂದರೆ ನಾನು ಹೇಳ್ತೀನಿ. ಅವನಿಗೆ ಶಿವ ಯಾವ ವರಗಳು ಕೊಡಲಿಲ್ಲ, ಹೆಸರು ಕೊಟ್ಟ ಅಷ್ಟೆ. ಆಯ್ತ್ರಿ, ಅವನು ದೊಡ್ಡ ಶಿವಭಕ್ತ ಅಂತಲೇ ಇಟ್ಕೊಂಡ್ಬಿಡೋಣ ಸುಮ್ಮನೆ ತರ್ಕಕ್ಕೆ. ಈ ಆದ್ರೆ ಏನಂತೆ, ಸಾಕಷ್ಟು ಬಲ ಬಂತು ಆ ಭಕ್ತಿಯಿಂದ, ತಪಶಕ್ತಿಯಿಂದ. ಏನು ಮಾಡ್ದ ಆ ಶಕ್ತಿನ? ಲಲ್ಲು ಪ್ರಸಾದ್ಗೂ ಶಕ್ತಿ ಇದೆಯಪ್ಪ, ವೀರಪ್ಪನಿಗೂ ಶಕ್ತಿ ಇತ್ತಪ್ಪ. ಸ್ವಾಮಿ, ನಿಮ್ಮಲ್ಲಿ ಇರತಕ್ಕಂತಹ ತಪಶಕ್ತಿಯನ್ನ ನೀವು ಹೇಗೆ ಉಪಯೋಗಿಸ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಶಕ್ತಿಯ ಮಾನ್ಯತೆ ನಿರ್ಣಯ ಆಗುತ್ತೆ. ನೀವು ಕೋಟ್ಯಧಿಪತಿ ಇರ್ಬೋದು, ಆ ಕೋಟಿಗಳನ್ನು ಹೇಗೆ ಉಪಯೋಗಿಸ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಯೋಗ್ಯತೆ ನಿರ್ಣಯ ಆಗುತ್ತೆ. ನೀವು ಕುದುರೆ ಬಾಲಕ್ಕೆ ಕಟ್ತೀರಾ, ಹೆಂಡ ಕುಡಿತೀರಾ, ಜೂಜು ಮಾಡ್ತೀರಾ, ಏನು ಮಾಡ್ತೀರಿ, ಅಥವಾ ಯಾವ್ದಾದ್ರು ಧರ್ಮ ಕಾರ್ಯ ಮಾಡ್ತೀರಾ, ಯಜ್ಞ ಮಾಡ್ತೀರಾ, ದೇವಸ್ಥಾನಕ್ಕೆ ಕೊಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮಲ್ಲಿರತಕ್ಕಂಥ ಯೋಗ್ಯತೆಯ ನಿರ್ಣಯ ಆಗುತ್ತೆ. ರಾವಣನಲ್ಲಿ ತಪಶಕ್ತಿಯನ್ನು ಯಾವುದಕ್ಕೆ ಉಪಯೋಗಿಸ್ದ ಅವನು? ಯಜ್ಞ ಹಾಳು ಮಾಡೋದಕ್ಕೆ ಉಪಯೋಗಿಸ್ದ, ರಾಜನ ಕೊಲ್ಲೋದಕ್ಕೆ ಉಪಯೋಗಿಸ್ದ, ಕಂಡ ಕಂಡ ಹೆಂಗಸರನ್ನೆಲ್ಲ ಹಾಳು ಮಾಡೋದಕ್ಕೆ ಉಪಯೋಗಿಸ್ದ. ಇದಕ್ಕೆ ಅವನು ತನ್ನ ಶಕ್ತಿಯನ್ನು ಉಪಯೋಗಿಸಿದರೆ ನೀವು ಏನು ಗುಣ ಅಂತ ಹೇಳ್ತೀರಿ ಅದನ್ನ? ಎಲ್ಲಿದೆ ರಾವಣನಲ್ಲಿರೋ ಗುಣ? ಒಂದು ಗುಣ ತೋರಿಸಿ ರಾವಣನಲ್ಲಿ ಏನಾದರೂ ಇದೆಯಾ ಅಂತ. ರಾಮನಲ್ಲಿ ನೂರಾರು ಗುಣಗಳಿದೆ ರೀ. ಅದೇ ರಾವಣನ ಸಂದರ್ಭದಲ್ಲಿ ರಾಮನ ಮಾತು ಏನು ಅಂತ ನಾನು ಮುಂದೆ ಯುದ್ಧಕಾಂಡದಲ್ಲಿ ಹೇಳ್ತೀನಿ. ನಿಮ್ಮ ಕಣ್ಣಿಗೆ ಕಾಣಿಸೋ ಹಾಗೆ ಸಾವಿರ ಗುಣ ಕಾಣುತ್ತೆ ರಾಮನ್ನ. ನೀವು ಬೆನ್ನು ಹಾಕ್ಬಿಟ್ಟು ರಾವಣ ಅಂತೀರಿ. ಆತ್ಮೀಯರೇ ನೋಡಿ, ಇಷ್ಟು ಮಾತಾಡ್ತೀರಿ ನೀವು ನನ್ನ ಹತ್ರ, ನೀವು ಆ ಒಂದು ವಾಕ್ಯ ಹೇಳಿಬಿಟ್ಟು. ಆತ್ಮೀಯರೇ, ಇಂತಹ ವಿಕೃತ ಮನಸ್ಸುಗಳನ್ನು ನಾವು ಕೆಡಿಸಬೇಕಾಗಿದ್ದರೆ ನೋಡಿ, ನಾನು ನೋಡ್ತಾ ಇದ್ದೀನಿ, ಎಲ್ಲ ಸರಿಸುಮಾರು ಸರಾಸರಿ ಮಧ್ಯವಯಸ್ಕರು ಮೀರಿರೋ ಇದ್ದೀರಿ ಇಲ್ಲಿ. ನನ್ನನ್ನು ಹೋದ ಸಭೆಗಳಲ್ಲೆಲ್ಲ ಜನರು ಕೇಳ್ತಾರೆ, ನಮ್ಮ ಯುವಕರು ಯಾಕೆ ರಾಮಾಯಣ ಭಾರತಗಳನ್ನು ಕೇಳಲ್ಲ ಅಂತ ನನ್ನ ಕೇಳ್ತಾರೆ. ಅಯ್ಯೋ, ನಾನು ನಿಮ್ಮನ್ನು ಕೇಳಬೇಕಾ ಪ್ರಶ್ನೆ? ನನ್ನಲ್ಲ ನೀವು ಕೇಳೋದು. ನಾನು ನಿಮ್ಮನ್ನು ಪ್ರಶ್ನೆ ಕೇಳ್ತೀನಿ, ನಿಮ್ಮಲ್ಲಿ ಎಷ್ಟು ಮಂದಿ ನಿಮ್ಮ ನಿಮ್ಮ ಮಕ್ಕಳಿಗೆ ರಾಮಾಯಣ ಭಾರತದ ದೀಕ್ಷೆ ಕೊಟ್ಟಿದ್ದೀರಿ? ನೀವು ಚಿಕ್ಕವರಾಗಿದ್ದಾಗಲೂ ಎಷ್ಟು ಜನ ಪುಟ್ಟ ಪಾಪಚ್ಚಿಗಳಿಗೆ ರಾಮಾಯಣದ ಕಥೆಗಳನ್ನು ಹೇಳಿದ್ದೀರಿ? ನೀವು ಅದೇ ಪ್ರಶ್ನೆ ನನ್ನ ಕೇಳಿದ್ರೆ ನಾನು ಉತ್ತರ ಹೇಳ್ಬಿಡ್ತೀನಿ. ನನ್ನ ಮಗನಿಗೆ ಹದಿನೈದು ವರ್ಷ, ಅವನು ರಾಮಾಯಣದ ಬಗ್ಗೆ ಉಪನ್ಯಾಸ ಕೊಡ್ತಾನೆ.
ನಮ್ಮ ಶಿವಶಂಕರ್ ಅವರು ಕೇಳಿದರೆ ಅಥವಾ ಇಲ್ಲಿನವರೊಂದಷ್ಟು ಜನ ಕೇಳಿರಬೇಕು. ನಾನು ಹಾಗೆ ತಯಾರು ಮಾಡಿದ್ದೀನಿ ಅಂತಲ್ಲ, ಅವನಿಗೆ ರಾಮಾಯಣವನ್ನು ತೋರಿಸಿದ್ದೀನಿ. ಅವನು ದೂರದರ್ಶನದಲ್ಲಿ ಯಾವ್ಯಾವುದೋ ಕಾರ್ಯಕ್ರಮ ನೋಡ್ತೀನಿ ಅಂತ ನೋಡು ಅಂತೀನಿ, ಅಥವಾ ಹ್ಯಾರಿ ಪಾಟರ್ ನೋಡ್ತೀನಿ ಓದು ಅಂತೀನಿ, ರಾಮಾಯಣನೂ ಓದು ಅಂತೀನಿ, ಮಹಾಭಾರತ ಓದು ಅಂತೀನಿ. ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಮಹಾಸ್ವಾಮಿ, ನೀವು ನಿಮ್ಮ ನಿಮ್ಮ ಮಕ್ಕಳನ್ನು ಆ ದಾರಿಗೆ ತರದೆ ಹೋದರೆ, ರಾಮನ ವ್ಯಕ್ತಿತ್ವ ಅವರ ಮೇಲೆ ನೀವು ಮುದ್ರೆ ಒತ್ತದೆ ಹೋದರೆ, ನಾನೆಲ್ಲ ಶೇಷಗಿರಿ ಹತ್ರ ಮಾತಾಡ್ತಾ ಕೇಳ್ತಾ ಇದ್ದೆ, ನೀವು ಹೆಲನ್ ಬಗ್ಗೆ ಸಾಕಷ್ಟು ಉಪನ್ಯಾಸಗಳು ಕೊಟ್ಬಿಟ್ಟಿದ್ದೀರಿ. ಬಹಳ ದೊಡ್ಡ ಕಥಾನಾಯಕಿ ಯಾಕೆ, ಆ ಗ್ರೀಕ್ ದೇಶವನ್ನೇ ಕೊಚ್ಚಿಕೊಂಡು ಹೋದಂಥ ಹೆಣ್ಣಾಕೆ, ಟ್ರಾ ಯುದ್ಧ ನಡೆದದ್ದು, ಸೀತೆಗಾಗಿಯೂ ರಾಮರಾವಣರ ಯುದ್ಧ ನಡೀತು. ಸ್ವಲ್ಪ ನಿಂತ್ಕೊಳ್ಳಿ, ಆ ಹೆಲನ್ ಎಂಥವಳು, ಹೆಲನ್ ಎಂಥವಳು, ಅವರ ಬಹಳ ದೊಡ್ಡ ಕಥಾನಾಯಕಿಯವಳು. ಆ ದೇಶದ ಜನ ಹೆಲನ್ನನ್ನು ಈಗಲೂ ಹೆಲನ್ ಆಫ್ ಟ್ರಾಯ್ ಅಂತ ಕರೀತಾರೆ. ಯಾರಾದರೂ ಸುಂದರವಾಗಿದ್ದರೆ ಹೆಲನ್ ಇದ್ದಾಗಿದ್ದಾಳೆ ಅಂತಾರೆ, ಹೌದೇನ್ರಿ? ಆ ಹೆಲನ್ ಎಂಥವಳು ಅಂದರೆ, ನನಗೆ ಅದು ಕಾಲವೂ ಇಲ್ಲ, ಸಮಯವೂ ಇಲ್ಲ, ಸಂದರ್ಭವೂ ಅಲ್ಲ. ಆಕೆ ಮನೆಗೆ ಪಾಪ ಗಂಡ ಒಬ್ಬ ಗೆಳೆಯನ ಕರ್ಕೊಂಡು ಬಂದ. ಆ ಗೆಳೆಯನಿಗೆ ಊಟ ಬಡಿಸ್ತಾ ಇದ್ಲು. ಊಟ ಬಡಿಸಿ ಊಟ ಮುಗಿಯೋದ್ರೊಳಗೆ ಗಂಡನ ಗೆಳೆಯ ಪರಾರಿ ಆಗ್ಬಿಟ್ಲು ಅವನ ಜೊತೆಗೆ. ಎಷ್ಟು ಕಾಲ? ಹತ್ತು ವರ್ಷ ಇದ್ಲು. ಆ ಹತ್ತು ವರ್ಷ ಗಂಡನ ಗೆಳೆಯನ ಮನೆಯಲ್ಲಿ ಇದ್ದದ್ದರಿಂದ ಅವಳನ್ನು ವಾಪಸ್ ಕರ್ಕೊಂಡು ಬರಬೇಕು, ಯುದ್ಧ ನಡೀತು. ಆ ಹೆಲನ್ ಎಲ್ರಿ, ನಮ್ಮ ಸೀತಮ್ಮ ಎಲ್ಲಿ? ಸ್ವಾಮಿ, ನೀವು ಹೆಲನ್ನನ್ನೆಲ್ಲ ಹೇಳ್ಕೊಡ್ಬೇಕಾದ್ದು ಸೀತೆನ ಹೇಳ್ಕೊಡ್ಬೇಕು, ನೀವು ರಾಮನ ಹೇಳ್ಕೊಡ್ಬೇಕು, ಕೃಷ್ಣನನ್ನು ತೋರಿಸ್ಬೇಕು, ಕೃಷ್ಣನ ವ್ಯಕ್ತಿತ್ವವನ್ನು ಹೇಳಬೇಕು. ಕೃಷ್ಣ ಕಳ್ಳ ಕೃಷ್ಣ ಅದೆಲ್ಲ ಹೇಳ್ಬೇಕಾದ್ ನೀವು ಕೆನ್ನಿ ಕೊಡಬೇಕು. ಕಳ್ಳ ಕೃಷ್ಣ ಅವನು ಏನು ಕಳ್ತನ ಮಾಡ್ದ ಅವನು? ಬೆಣ್ಣೆ ಕದ್ದ. ಒಬ್ಬ ಬೆಣ್ಣೆ ಕದ್ದ ನಮ್ಮ, ಹೌದಪ್ಪ ಬೆಣ್ಣೆನೆ ಕದ್ದಿದ್ದು, ಬೆಳ್ಳಿ ಬಟ್ಲು ಕದೀಲಿಲ್ಲ, ನೀವು ಬಟ್ಟೆ ತುಂಡು ಕದೀಲಿಲ್ಲ, ಮಾಡಲಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಬೆಣ್ಣೆ. ಅವನು ಅವನು ರಾಜ್ಕುಮಾರ ಕಣ್ರಿ ಅವನು. ಆಗ ಬಹುಶಃ ಗೋಪಿಕಾ ಸ್ತ್ರೀಯೆಲ್ಲ ಅಂದ್ಕೊಳ್ತಿದ್ರು, ಯಾರ ಮನೆಗಾದ್ರೂ ಅವನು ಬೆಣ್ಣೆ ಕದೀತಾರೆಯೋ ಕದೀಲಿಲ್ವಲ್ಲ ಅಂತ ಒದ್ದಾಡ್ತಾ ಇದ್ರು ಅವ್ರು. ಬೆಣ್ಣೆ ಅಷ್ಟೇ ಕದಿದ್ದವನು, ಇನ್ನೇನು ಕದೀಲಿಲ್ಲ. ನೀವು ಅದನ್ನು ವಿಜೃಂಭಿಸ್ತೀರಿ. ಕುಟಿಲ ಕುತ್ಸಿತ ಕೃಷ್ಣ ಅಂತೀರಿ. ಏನು ಕೌಟಿಲ್ಯ ಇದೆ ಅವನಲ್ಲಿ ತೋರಿಸಿ, ಏನು ಅಧರ್ಮ ಮಾಡಿದಾನೆ ತೋರಿಸಿ. ಅವನು ಧರ್ಮ ಸಂಸ್ಥಾಪನಾರ್ಥಾಯ ಅಂತಾನವನು, ಧರ್ಮಕ್ಕಾಗಿ ಹೆಣಗಾಡಿದ್ದೀನಿ ಅಂತಾನೆ. ತನ್ನ ಹಿಂದೆ ನಡೆದಂತಹ ಸತತವಾದ ಕೊಲೆಗಳ ನಂತರ ಬಂದವನವನು, ತನ್ನ ಅಣ್ಣಂದ್ರನ್ನೆಲ್ಲ ಸಾಯಿಸಿಕೊಂಡು ಬಂದವನವನು, ತನ್ನ ತಂದೆ ತಾಯಿ ಸೆರೆಮನೆಯಲ್ಲಿದ್ದ ಹುಟ್ಟಿದವನವನು, ದತ್ತು ಪುತ್ರನಾಗಿ ಬಾಲ್ಯವನ್ನೆಲ್ಲ ಇನ್ಯಾರದೋ ಗೊಲ್ಲ ಯುವಕರ ಮನೆಯಲ್ಲಿ ಕಳೆದವನವನು. ಅಂಥ ಕಷ್ಟದಲ್ಲಿ ಬಂದವನು ಕೃಷ್ಣ. ಅವನು ಮಾಡಿದ ಕೆಲಸ ಏನಪ್ಪ ಅಂದರೆ ಧರ್ಮ ಸಂಸ್ಥಾಪನೆ ಮಾಡಿದ. ಏನು ಕುಟಿಲತೆ ಕಾಣ್ತೀರಿ ಕೃಷ್ಣನಲ್ಲಿ ನೀವು?
ನೀವು ಕುಟಿಲತೆಯನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಕೃಷ್ಣ ಏನಾದರೂ ಇಡೀ ಯುದ್ಧದಲ್ಲಿ ತನ್ನ ಪ್ರಯೋಗವನ್ನು ಮಾಡಿದ್ದರೆ ಅದು ಧರ್ಮ ಯುದ್ಧವನ್ನು ಮಾಡಿದನು ಕೊನೆ ತನಕ. ಇರಲಿ, ನನಗೆ ಗೊತ್ತು ರಾಮವರೇ, ನಾನು ಮಹಾ ಅದೆಲ್ಲ ಮಾತಾಡೋಕ್ಕಾಗಲ್ಲ ನಾನು. ಇದೆಲ್ಲ ಕಾರಣ ಸನ್ಮಾನ್ಯ ರಾಮಸ್ವಾಮಿಗಳು. ನಾನು ಇಷ್ಟೊತ್ತಿಗೆ ಏನೋ ಮಾತಾಡಬೇಕು ಅಂದ್ಕೊಂಡು ಬಂದಿದ್ದೆ ನಾನು. ಆತ್ಮೀಯರೇ, ಬೇರೆಯ ಧರ್ಮಗಳವರು, ಬೇರೆ ದೇಶಗಳವರು ತಮ್ಮ ತಮ್ಮ ಒಂದೊಂದು ಪುಟ್ಟ ಒಂದು ಎರಡು ಕೃತಿಗಳನ್ನು ಬಹಳ ದೊಡ್ಡದಾಗಿ ಮೆರೆಸ್ತಾರೆ. ಆ ಬೈಬಲನ್ನು ಕೋಟಿ ಕೋಟಿ ಪ್ರತಿ ಮಾಡಿ ಹಂಚ್ತಾರೆ, ನಿಮ್ಮನ್ನು ಎಳ್ಕೊಳ್ತಾರೆ, ನಿಮ್ಮನ್ನು ಸೋಲಿಸ್ತಾರೆ, ನಿಮ್ಮ ಮನಸ್ಸನ್ನು ಸೂರೆಗೊಳ್ತಾರೆ, ನಿಮ್ಮ ಜನಿವಾರವೋ ವಿಭೂತಿನೋ ಕಿತ್ತಾಕಿಬಿಟ್ಟು ಒಂದು ಶಿಲುಬೆ ತಗಲಾಕ್ಬಿಡ್ತಾರೆ ಅವರು. ನಾವು ಹಾಕ್ಸ್ಕೊಂಡ್ಬಿಡ್ತೀವಿ. ನಮ್ಮವರು ಹಾಗಿಲ್ಲ, ನಮ್ಮವರು ಪ್ರಭಾವ ಬೀರಲ್ಲ. ನಮ್ಮ ಯುವಕರ ಮೇಲೆ, ನಿಮ್ಮ ಸಂತತಿಗಳ ಮೇಲೆ ನೀವು ರಾಮಾಯಣ ಭಾರತಗಳನ್ನು ಬೀರದೇ ಇದ್ದರೆ, ರಾಮಕೃಷ್ಣರನ್ನ ಎದೆಯಲ್ಲಿ ಅಚ್ಚೊತ್ತದೇ ಇದ್ದರೆ ಇಪ್ಪತ್ತು ಕೋಟಿ ಜನರನ್ನು ಕಳ್ಕೊಂಡ್ಬಿಟ್ಟಿದ್ದೀರಿ ಈಗಾಗಲೇ ನೀವು. ನೂರು ಕೋಟಿ ಭಾರತೀಯರಲ್ಲಿ ಇಪ್ಪತ್ತು ಕೋಟಿ ಕ್ರಿಶ್ಚಿಯನ್ರು ಮುಸ್ಲಿಮರಾಗಿಬಿಟ್ಟಿದ್ದಾರೆ. ಡಾಕ್ಟರ್ ಎಂ ಚಿದಾನಂದ ಮೂರ್ತಿಗಳು, ನಾನಾದರೂ ಸ್ವಲ್ಪ ಉದ್ವಿಗ್ನನಾಗಿ ಮಾತಾಡ್ತೀನಿ, ಅವ್ರು ಹೇಳಿದ್ದು ನಿಜ, ಸ್ವಲ್ಪ ನಾನು ಕ್ಷಾತ್ರವಾಗಿ ಮಾತಾಡ್ತೀನಿ, ಆದರೆ ಚಿದಾನಂದ ಮೂರ್ತಿಗಳೆಲ್ಲ ಬಹಳ ದೊಡ್ಡವರವರು, ಬಹಳ ಒಳ್ಳೆ ಮನುಷ್ಯರು, ಮೃದುವಾಗಿ ಮಾತಾಡ್ತಾರೆ, ಅವರೇ ಬರೀತಾರೆ ಒಂದು ಕಡೆಗೆ. ಇನ್ನು ಕೇವಲ ಎರಡು ನೂರು ವರ್ಷಗಳಲ್ಲಿ ಭಾರತದಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರಾಗಿಬಿಡ್ತಾರೆ ಅಂತ ಬಹಳ ಚೆನ್ನಾಗಿ ಸಂಶೋಧನೆ ಮಾಡಿ ಬರೀತಕ್ಕಂಥ ಸಂಶೋಧಕರವರು. ಯಾಕೆ ಅಂದರೆ ನಾವು ನಮ್ಮ ಮಕ್ಕಳ ಮೇಲೆ ನಮ್ಮ ಸಂಸ್ಕೃತಿಯ ಪ್ರಭಾವವನ್ನು ಬೀರ್ತಾ ಇಲ್ಲ. ಆದ್ದರಿಂದ ರಾಮಾಯಣ ಭಾರತದ ಉಪನ್ಯಾಸಗಳಿಗೆ ಯುವಕರು ಬರೋದಿಲ್ಲ. ಆ ಜವಾಬ್ದಾರಿ ನಿಮ್ಮದು. ನೀವು ರಾಮಾಯಣದ ರಾಮನನ್ನ ಕೃಷ್ಣನನ್ನ ಅವರ ಮೇಲೆ ತಲೆಗೆ ತುಂಬಬೇಕು. ಒಂದು ಹತ್ತು ಉಪನ್ಯಾಸಗಳಿಗೆ ಎಳ್ಕೊಂಡು ಬರ್ಬೇಕು ಅವ್ರನ್ನ. ಹನ್ನೊಂದನೇ ಉಪನ್ಯಾಸಕ್ಕೆ ಅವ್ರು ಕೂತ್ಕೊಳ್ತಾರೆ ಒಂದು ಸ್ವಲ್ಪ. ನೀವು ನಿಮ್ಮ ಮಕ್ಕಳ ಮೇಲೆ ರಾಮಾಯಣ ಮಹಾಭಾರತಗಳ ಪ್ರಭಾವ ಬೀರದೇ ಇರೋದ್ರಿಂದ ಏನಾಗುತ್ತೆ ಗೊತ್ತಾ? ರಾಮನಂಥ ಮಗ ನಿಮಗೆ ಸಿಗಲ್ಲ, ಸೀತೆಯಂಥ ಮಗಳು ನಿಮಗೆ ಸಿಗಲ್ಲ. ನೀವು ವೃದ್ಧಾಪ್ಯಕ್ಕೆ ವೃದ್ಧಾಶ್ರಮಗಳಿಗೆ ಹೋಗಬೇಕಾಗತ್ತೆ. ಮಕ್ಕಳು ನಿಮ್ಮನ್ನ ಮನೆಯಿಂದ ಅಟ್ಟುತ್ತಾರೆ. ಸೀತಾರಾಮರ ದಾಂಪತ್ಯ ಆಗೋದಿಲ್ಲ ನಿಮ್ಮದು, ವಿವಾಹ ವಿಚ್ಛೇದಿತ ದಾಂಪತ್ಯ ಆಗುತ್ತೆ. ಸಾಕು, ನಾನೀಗ ರಾಮಾಯಣಕ್ಕೆ ಬರೋಣ. ಆದ್ದರಿಂದ ದಯಮಾಡಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ರಾಮಾಯಣದ ನಿಜಾರ್ಥವನ್ನು ಕೊಡತಕ್ಕಂಥ ಸುಮಾರು ನಲವತ್ತೆಂಟು ಉಪನ್ಯಾಸಗಳನ್ನು ಈ ಸಂಸ್ಥೆ ಏರ್ಪಡಿಸಿದೆ. ಅವರು ನಮಗೆ ಆದರ್ಶ ಪುರುಷರಾಗಿದ್ದಾರೆ. ಇಡೀ ಪ್ರಪಂಚಕ್ಕೆ ಜ್ಯೋತಿಯನ್ನು ಬೆಳಗಬಲ್ಲಂತಹ ಮಹಾನ್ ಕಾವ್ಯಗಳಾಗಿ ರಾಮಾಯಣ ಭಾರತಗಳು ಮೆರೆದಿವೆ.
ರಾಮಾಯಣದ ಇಪ್ಪತ್ನಾಲ್ಕು ಸಹಸ್ರ ಶ್ಲೋಕಗಳಿಗೆ ಸಮಾನವಾಗಿರತಕ್ಕಂಥ ಒಂದು ಭಗವದ್ಗೀತೆ ಇದೆ ನಮ್ಮಲ್ಲಿ, ಏಳುನೂರು ಶ್ಲೋಕಗಳ ಭಗವದ್ಗೀತೆ. ಏನು ಭಗವದ್ಗೀತೆಯಲ್ಲಿ ಚರ್ಚೆ ನಡೆಯಿತೋ, ತತ್ವ ಚಿಂತನೆಯಾಯಿತೋ, ಅದನ್ನೆಲ್ಲ ರಾಮ ತನ್ನಲ್ಲಿ ಅಳವಡಿಸಿಕೊಂಡು ಜಾಹೀರು ಮಾಡಿಬಿಟ್ಟಿದ್ದಾನೆ. ಮನುಷ್ಯನ ರೂಪವನ್ನು ತೊಟ್ಟು ಮನುಷ್ಯ ಇರಬೇಕಾದಂಥದ್ದನ್ನು ದೇವ ಮಾನವನಾಗಿ ರುಜುವಾತು ಮಾಡಿದ್ದಾನೆ. ಅಂತಹ ಶ್ರೀರಾಮನ ಬಗ್ಗೆ ಈಗಾಗಲೇ ನಲವತ್ತು ಉಪನ್ಯಾಸಗಳ ಸರಮಾಲೆಯಲ್ಲಿ ನೀವು ಮಿಂದಿದ್ದೀರಿ. ರಾಮನ ವ್ಯಕ್ತಿತ್ವವನ್ನು ಹಿಂದಿನ ಉಪನ್ಯಾಸಕರೆಲ್ಲ ತಮ್ಮ ಮೇಲೆ ಅಚ್ಚೊತ್ತಿದ್ದಾರೆ. ಇನ್ನು ಉಳಿದ ಶೇಷೋಪನ್ಯಾಸಗಳಲ್ಲಿ ನಾನು ನನ್ನ ಕೈಲಾದ ಮಟ್ಟಿಗೆ ಯುದ್ಧಕಾಂಡವನ್ನು ನೆವವಾಗಿಟ್ಟುಕೊಂಡು ಬೇರೆ ಕಾಂಡಗಳನ್ನು ಅಲ್ಲಲ್ಲಿ ಮುಟ್ಟದ ನನ್ನ ಉಪನ್ಯಾಸವನ್ನು ನಾನು ಮುಂದುವರಿಸಲಿದ್ದೇನೆ. ದಯಮಾಡಿ ಸಾವಧಾನವಾಗಿ ಗಡಿಯಾರವನ್ನು ನೋಡಿಕೊಳ್ಳದೆ ನನ್ನ ಉಪನ್ಯಾಸದಲ್ಲಿ ದಯಮಾಡಿ ಭಾಗವಹಿಸಿ. ನಾನು ನನ್ನ ಕಾಲಕ್ಕೆ ಮುಗಿಸ್ತೀನಿ. ಎಂಟನೇ ದಿವಸದ ಕೊನೆಯಲ್ಲಿ ಯುದ್ಧಕಾಂಡ ಮುಕ್ತಾಯ ಆಗಿರುತ್ತೆ ಅಂತ ಅಂದುಕೊಳ್ತೀನಿ. ಜ್ಯೇಷ್ಠೋ ಜಯತಿ ವಾಲ್ಮೀಕಿ ಸರ್ಗಬಂಧೇ ಪ್ರಜಾಪತಿ. ನಮ್ಮ ಅಲಂಕಾರ ಶಾಸ್ತ್ರಜ್ಞ ಅವನು. ನಮ್ಮಲ್ಲಿ ಸಾಕಷ್ಟು ಅಲಂಕಾರ ಶಾಸ್ತ್ರಜ್ಞರಿದ್ದಾರೆ. ವಾಮನ, ಭಾಮಹ, ವಿಶ್ವನಾಥ, ಜಗನ್ನಾಥ ಪಂಡಿತ ಇತ್ಯಾದಿ ಇತ್ಯಾದಿ, ಆನಂದವರ್ಧನ ಇತ್ಯಾದಿ. ಒಬ್ಬ ಕ್ಷೇಮೇಂದ್ರ ಅಂತ ಅವನು ಒಂದು ಕೃತಿಯನ್ನು ಬರೀತಾನೆ, ಔಚಿತ್ಯ ವಿಚಾರ ಚರ್ಚಾ ಅಂತ. ಸ್ವಾಮಿ, ನಾವು ನಮ್ಮ ಮಾತು ಕೃತಿಗಳಲ್ಲಿ, ನಮ್ಮ ಉಡುಪಿನಲ್ಲಿ, ನಮ್ಮ ಭಾಷೆಯಲ್ಲಿ, ನಮ್ಮ ನೋಟದಲ್ಲಿ, ನಮ್ಮ ನಡೆಯಲ್ಲಿ, ನಮ್ಮ ಬದುಕಿನಲ್ಲಿ, ನಮ್ಮ ಪಾಠದಲ್ಲಿ, ನಮ್ಮ ಚಿಂತನೆಯಲ್ಲಿ ಎಲ್ಲದಕ್ಕಿಂತ ಪ್ರಧಾನವಾದ್ದು ಒಂದು ಉಚಿತತೆ ಅನ್ನೋದಿರಬೇಕು, ಔಚಿತ್ಯಪೂರ್ಣವಾಗಿರಬೇಕು. ಕತ್ತಿ, ಕ್ಷೌರದ ಕತ್ತಿ ಬೇರೆ, ಯುದ್ಧ ಮಾಡುವ ಕತ್ತಿ ಬೇರೆ. ಈತ ಆ ಕತ್ತಿಯನ್ನು, ಆತ ಈ ಕತ್ತಿಯನ್ನು ತಗೊಳ್ಳೋ ಹಾಗಿಲ್ಲ. ಔಚಿತ್ಯ ಇರಬೇಕು. ನಾವು ಏನು ಮಾಡಿದರೂ ಔಚಿತ್ಯಪೂರ್ಣವಾಗಿರಬೇಕು. ಅಂತಹ ಅತ್ಯಂತ ಔಚಿತ್ಯವಾಗಿರತಕ್ಕಂಥ ಕೃತಿ ಯಾವುದಾದರೂ ಇದೆ ಅಂದರೆ ಅದು ರಾಮಾಯಣ. ಆ ಅಲಂಕಾರ ಶಾಸ್ತ್ರಜ್ಞ ಹೇಳಿ ಹೇಳ್ತಾನೆ, ಜ್ಯೇಷ್ಠೋ ಜಯತಿ ವಾಲ್ಮೀಕಿ ಸರ್ಗಬಂಧೇ ಪ್ರಜಾಪತಿ. ನಮ್ಮೆಲ್ಲ ಕವಿಗಳಿಗೂ, ನಮ್ಮೆಲ್ಲ ವಿರಚಿತರಿಗೂ, ನಮ್ಮೆಲ್ಲ ಕವಿಕಾರರಿಗೂ, ನಮ್ಮೆಲ್ಲ ಕಾದಂಬರಿಕಾರರಿಗೂ, ನಾಟಕಕಾರರಿಗೂ, ಚಿಂತನಶೀಲರಿಗೂ ಮೂರ್ಧನ್ಯನಾಗಿರತಕ್ಕವನು, ಯೋಗ್ಯನಾಗಿರತಕ್ಕವನು, ಅನುಕರಣೀಯನಾಗಿರತಕ್ಕಂಥವನು, ಉಪಜೀವಿಯನಾಗಿರತಕ್ಕವನು ಶ್ರೀಮದ್ ವಾಲ್ಮೀಕಿ. ಆದ್ದರಿಂದ ಆ ಅಲಂಕಾರ ಶಾಸ್ತ್ರಜ್ಞ ಹೇಳ್ತಾನೆ, ಜ್ಯೇಷ್ಠೋ ಜಯತಿ. ಈ ವಾಲ್ಮೀಕಿ ಎನ್ನತಕ್ಕಂಥವನು ಕವಿ ಪರಂಪರೆಗೆ ಜ್ಯೇಷ್ಠ ಅವನು, ಅವನನ್ನು ಮೀರಿಸುವವರು ಯಾರೂ ಇಲ್ಲ, ವ್ಯಾಸರೂ ಇಲ್ಲ ಅಂದ್ಬಿಡ್ತಾನಂತೆ. ಜ್ಯೇಷ್ಠೋ ಜಯತಿ ವಾಲ್ಮೀಕಿ. ಯಾಕಯ್ಯ ಅಂದರೆ ಸರ್ಗಬಂಧೇ ಪ್ರಜಾಪತಿ, ಅವನು ಪ್ರಜಾಪತಿ ಕಣಯ್ಯ, ಅವನು ಬ್ರಹ್ಮ, ಅವನು. ಸರ್ಗ ಇತ್ಯಾದಿಗಳು ಯಾವುದೋ ಒಂದು ನಿಯಮ ಕಾವ್ಯಕ್ಕೆ ಮುಂದೆ ಅಳವಡ್ತಲ್ಲ, ಅದನ್ನೇ ಕಾಳಿದಾಸಾದಿ ಕವಿಗಳು ಅನುಸರಿಸಿ ಬಿಟ್ಟರಲ್ಲ, ಅಂತಹ ಮಹಾನ್ ಕವಿ ಕಣಯ್ಯ ಅವನು. ಅವನು ಪ್ರಜಾಪತಿ ಇದ್ದಂತೆ ಸೃಷ್ಟಿಕರ್ತ ಅವನು. ಆ ಕವಿ ಮುಂದುವರೆದು ಹೇಳ್ತಾನೆ, ನುಮಃ ಸರ್ವೋಪಜೀವ್ಯಂ ತಂ ಕವೀನಾಂ ಚಕ್ರವರ್ತಿನಂ. ಕವೀನಾಂ ಚಕ್ರವರ್ತಿನಂ, ಬೇರೆ ಕವಿಗಳು ರಾಜರಿದ್ದ ಹಾಗೆ, ಆದರೆ ವಾಲ್ಮೀಕಿ ನೀನು ಚಕ್ರವರ್ತಿ ಕಣಯ್ಯ, ಆದ್ದರಿಂದ ನಿನಗೆ ನಮಸ್ಕಾರ. ಎಸ್ ಏಂದು ಧವಲೈ ಶ್ಲೋಕೈರ್ಭೂಷಿತ ಭುವನತ್ರಯಿ. ನಿನ್ನ ರಾಮಾಯಣ ಕಾವ್ಯದಲ್ಲಿ ಬರತಕ್ಕಂತಹ ಶ್ಲೋಕಗಳು ಇಂದು ಧವಲೈ, ಏನು ಬಿಳುಪಾಗಿ ಶ್ವೇತ ವರ್ಣದಿಂದ ಚಂದ್ರನಂತೆ ಹೊಳಿತಾ ಇದೆಯಂತೆ. ಭುವನತ್ರಯಿ, ಈ ಇಡೀ ಪ್ರಪಂಚವನ್ನೇ ಆವರಿಸಿಬಿಟ್ಟಿದೆ ನಿಂದು. ಎಂದೋ ಎಷ್ಟು ನೂರು ನೂರು ವರ್ಷಗಳ ಹಿಂದೆ ಆ ಕ್ಷೇಮೇಂದ್ರ ಈ ಮಾತನ್ನು ಆಡಿದನೋ, ಇವತ್ತು ನೋಡಿ ಆ ವಾಲ್ಮೀಕಿಯ ಕೃತಿ ಯಾವ ಭಾಷೆಯಲ್ಲಿಲ್ಲ, ಯಾವ ಧರ್ಮದಲ್ಲಿ ಇಲ್ಲ, ಯಾವ ದೇಶದಲ್ಲಿ ಇಲ್ಲ. ಭೂಷಿತಾ ಭುವನತ್ರಯಿ, ಈ ಮೂರು ಭುವನಗಳಿಗೂ ಭೂಷಣವಾಗಿ ಬಿಟ್ಟಿದೆ ಇದು, ಪರಿಶೋಭಿಸ್ತಾ ಇದೆ ರಾಮಾಯಣ ಅನ್ನತಕ್ಕದ್ದು. ನೀವು ಪ್ರಪಂಚದ ಯಾವುದೇ ದೇಶಕ್ಕೆ ಹೋಗ್ರಿ, ಆ ದೇಶದ ಆ ಭಾಷೆಯಲ್ಲಿ ರಾಮಾಯಣ ಇದೆ. ಸ್ಕಾಟ್ಲೆಂಡ್ನಿಂದ ನನ್ನ ಹತ್ರಕ್ಕೆ ಶೆಡನರ್ ಅನ್ನತಕ್ಕಂಥ ಒಬ್ಬಾತ ಬಂದಿದ್ದ. ಯಾಕೆ ಅಂದರೆ ಡಚ್ ಭಾಷೆಯಲ್ಲಿ ರಾಮಾಯಣ ಬರಿತಾ ಇದ್ದೀನಿ, ನೀವು ನನಗೆ ಹೇಳ್ಕೊಡಿ ಇನ್ನು ಬನ್ನಿ. ನಿಮಗೆ ಅತ್ಯಂತ ಆಶ್ಚರ್ಯ ಆಗತಕ್ಕಂಥ ಅಂಶ ಅಂದರೆ ಮುಸ್ಲಿಂ ಧರ್ಮದಲ್ಲಿ ರಾಮಾಯಣದ ಕಥೆಗಳಿವೆ. ರಾಮಾಯಣ ಕಾ ಇಶ್ತರ್, ರಾಮಾಯಣ ಕಾ ಮಸೀಹಿ, ನಾಲ್ಕು ರಾಮಾಯಣಗಳನ್ನು ಪರ್ಷಿಯನ್ ಭಾಷೆಯಲ್ಲಿ ಬರೆದಿದ್ದಾರೆ. ಅಕ್ಬರನ ಆಸ್ಥಾನದಲ್ಲಿ ಬಡವುಮೆ ಅಂತ ಇದ್ದ ಅವನು ಮೂವತ್ತು ಸಾವಿರ ಶ್ಲೋಕಗಳ ರಾಮಾಯಣವನ್ನು ಬರೆದ ಆತ. ಇಪ್ಪತ್ತು ನಾಲ್ಕು ಸಾವಿರ ವಾಲ್ಮೀಕಿ ಬರೆದ, ಇನ್ನೂ ಹನ್ನೆರಡು ಸಾವಿರ ಸೇರಿಸ್ಬಿಟ್ಟ ಆತ, ಇನ್ನೂ ಹದಿನಾರು ಸಾವಿರ. ಅಂದರೆ ಅವತ್ತು ಹೇಳಿದ್ನಲ್ಲ ಆತ, ಭೂಷಿತಾ ಭುವನತ್ರಯಿ. ಅಮೆರಿಕಾದಲ್ಲಿ ರಾಮಾಯಣದ ಬಗ್ಗೆ ಸಂಶೋಧನೆ ನಡೆಯುತ್ತೆ, ಜರ್ಮನಿಯಲ್ಲಿ ಜಪಾನ್ನಲ್ಲಿ ರಾಮಾಯಣದ ಕೃತಿಗಳ ಚಿಂತನೆ ನಡೆಯುತ್ತೆ. ರಾಮಾಯಣದಲ್ಲಿ ಆಡಳಿತಶಾಸ್ತ್ರವನ್ನು ಗುರುತಿಸ್ತಾರೆ, ಆ ರಾಮಾಯಣದಲ್ಲಿ ನಾಟಕೀಯತೆಯನ್ನು ಗುರುತಿಸ್ತಾರೆ, ರಾಮಾಯಣದಲ್ಲಿ ನಿಮ್ಮ ವ್ಯವಹಾರ ಕುಶಲತೆಯನ್ನು ಗುರುತಿಸ್ತಾರೆ, ರಾಮಾಯಣದಲ್ಲಿ ಗಣಿತಶಾಸ್ತ್ರವನ್ನು ಗುರುತಿಸಿ ಪ್ರಬಂಧಗಳು ಮಂಡನೆ ಮಾಡ್ತಾರೆ.
ಹೀಗಾಗಿ ಇಡೀ ಭುವನವನ್ನ, ಇಡೀ ವಿಶ್ವವನ್ನ, ಇಡೀ ಬೌದ್ಧಿಕ ಜನತೆಯನ್ನು ವ್ಯಾಪಿಸಿರತಕ್ಕಂತಹ ಆ ರಾಮಾಯಣ ಅಷ್ಟೊಂದು ಪ್ರಸಿದ್ಧವಾಗಿದ್ದು ಶ್ರೀರಾಮಚಂದ್ರನ ವ್ಯಕ್ತಿತ್ವದಿಂದಾಗಿ, ಶ್ರೀರಾಮನಿಂದಾಗಿ. ಆ ರಾಮನ ಬಗ್ಗೆಯೂ ನಮ್ಮಲ್ಲಿ ಬಹಳ ಚರ್ಚೆ ನಡೆಸ್ತೀವಿ. ಅವನು ಮನುಷ್ಯನೋ ದೇವರೋ? ಮನುಷ್ಯನೇ ಇರಬೇಕ್ರಿ. ಯಾಕಿರಬೇಕು ಅಂದ್ರೆ ವಾಲ್ಮೀಕಿನೇ ಹೇಳ್ಬಿಟ್ಟಿದ್ದಾನಲ್ಲ, ಮಹರ್ಷೇ ತ್ವಂ ಸಮರ್ಥೋಸಿ ಜ್ಞಾತುಮೇವಂ ವಿಧಂ ನರಂ. ನಾರದನ್ನು ವಾಲ್ಮೀಕಿಗಳು ಕೇಳ್ತಾ ಇದ್ದಾರೆ. ನಿಮ್ಮ ಮೊದಲನೇ ಉಪನ್ಯಾಸದಲ್ಲಿ ಇದು ಬಂದಿರುತ್ತೆ. ಮಹರ್ಷೇ ತ್ವಂ ಸಮರ್ಥೋಸಿ, ನೀನು ಸಮರ್ಥನಾಗಿದ್ದೀಯಾ, ಜ್ಞಾತುಮೇವಂ ವಿಧಂ ನರಂ, ಒಬ್ಬ ಅತ್ಯಂತ ಯೋಗ್ಯನಾಗಿ ಹದಿನಾರು ಗುಣಗಳ ಪಟ್ಟಿ ಕೊಡ್ತಾನಾತ. ಹ್ಮ್ ಕಾಲ ಇಲ್ಲ. ಹದಿನಾರು ಗುಣಗಳ ಪಟ್ಟಿ ಕೊಟ್ಟು ಇಂಥ ಗುಣಗಳೆಲ್ಲ ಇರತಕ್ಕಂಥ ಒಬ್ಬ ವ್ಯಕ್ತಿತ್ವ, ಒಬ್ಬ ಮನುಷ್ಯನ ಬಗ್ಗೆ ಹೇಳು, ಇದಂ ನರಂ ಅಂತ ಕೇಳಿದ್ದಾನೆ. ಆದ್ದರಿಂದ ರಾಮ ಮನುಷ್ಯನೇ ಹೌದು. ಅಥವಾ ಆ ದಶರಥ ಪುತ್ರಕಾಮೇಷ್ಟಿಯನ್ನು ಮಾಡ್ತಾ ಇದ್ದಾಗ ಅಲ್ಲೆಲ್ಲ ದೇವತೆಗಳು ಬಂದು ಸೇರಿಬಿಟ್ಟಿದ್ದಾರೆ, ಅಲ್ಲಿಗೆ ವಿಷ್ಣು ಬಂದಿದ್ದಾನೆ. ಆಗ ಬ್ರಹ್ಮ ಎಲ್ಲ ಋಷಿಗಳ ಪರವಾಗಿ ಏನು ಪ್ರಶ್ನೆ ಕೇಳಿದ, ಏನು ಪ್ರಾರ್ಥನೆ ಮಾಡ್ದ? ವಿಷ್ಣೋ ಪುತ್ರತ್ವಮಾಗಚ್ಛ ಕೃತ್ವಾತ್ಮಾನಂ ಚತುರ್ವಿಧಂ ಪಿತರಂ ರೋಚಯಾಮಾಸ ತದಾ ದಶರಥಂ ನೃಪಂ ತತ್ರ ತ್ವಂ ಮಾನುಷೋ ಭೂತ್ವಾ ಪ್ರವೃದ್ಧಂ ಲೋಕಕಂಟಕಂ. ತತ್ರ ತ್ವಂ ಮಾನುಷೋ ಭೂತ್ವಾ, ಬ್ರಹ್ಮನೇ ಹೇಳ್ಬಿಟ್ಟಿದ್ದಾನೆ, ತ್ವಂ ಮಾನುಷೋ ಭೂತ್ವ, ಮನುಷ್ಯನಾಗಿ ಹುಟ್ಟು. ಆದ್ದರಿಂದ ರಾಮ ಮನುಷ್ಯನೇ ಹೌದಲ್ವೇ? ತತಃ ಪದ್ಮಪಲಾಶಾಕ್ಷ ಕೃತ್ವಾತ್ಮಾನಂ ಚತುರ್ವಿಧಂ ಪಿತರಂ ರೋಚಯಾಮಾಸ ತದಾ ದಶರಥಂ ನೃಪಂ. ದಶರಥನನ್ನ ಅಪ್ಪನನ್ನಾಗಿ ಆಯ್ಕೆ ಮಾಡಿಕೊಂಡು ಹುಟ್ಟುತ್ತೀನಿ ಅಂತ ಹೇಳಿದ್ನಲ್ಲ ವಿಷ್ಣು, ಮನುಷ್ಯನೇ ಅಲ್ಲವೇ ಅನ್ನುವ ಒಂದು ವಾದ ಇದೆ. ಸ್ವಾಮಿ, ಇದೆಲ್ಲ ಸತ್ಯ. ಆದರೆ ನಾವೆಲ್ಲ ಗಮನಿಸಬೇಕಾದ್ದೇನಪ್ಪ ಅಂದರೆ, ಈ ಬ್ರಹ್ಮ ಪ್ರಾರ್ಥನೆ ಮಾಡಿದ್ನಲ್ಲ, ತತ್ರತ್ವಂ ಮಾನುಷೋ ಭೂತ್ವ ಅಂತ ಯಾರನ್ನು ಕೇಳ್ದ ಅವನು? ವಿಷ್ಣುವನ್ನು ಕೇಳ್ದ. ಅಯ್ಯ ವಿಷ್ಣು, ನೀನು ಹಳದಿ ಬಣ್ಣದ ಬಟ್ಟೆ ಬಿಟ್ಟು ನೀಲಿ ಬಣ್ಣದ ಉಡುಪು ಹಾಕೊಂಡು ಬಾರಪ್ಪ ಅಂತ. ತ್ವಂ ಮಾನುಷೋ ಭೂತ್ವ ಅಂದ ಮನುಷ್ಯನಾಗಿ ಹುಟ್ಟು ಅಂದ. ಒಬ್ಬ ನಾಟಕಗಾರ ಇರ್ತಾನ್ರಿ, ಅವನು ಇವತ್ತು ಭೀಮನ ಪಾತ್ರ ಹಾಕ್ತಾನೆ, ನಾಳೆ ಹನುಮಂತನ ಪಾತ್ರ ಹಾಕ್ತಾನೆ, ನಾಡ್ದು ಕೃಷ್ಣನ ಪಾತ್ರ ಹಾಕ್ತಾನೆ, ನಾಡಿದ್ದು ರಾಮನ ಪಾತ್ರ ಹಾಕ್ತಾನೆ. ಆದರೆ ನಾಟಕಗಾರ ಒಬ್ಬನೇ ತಾನೆ, ಆ ಪಾತ್ರ ಒಂದೇನೆ. ಆ ಪಾತ್ರಧಾರಿ ಹಾಕ್ತಕ್ಕ ಪಾತ್ರಗಳು ಬೇರೆ ಬೇರೆ ಇರ್ಬೋದು. ವಿಷ್ಣು ಒಬ್ಬನೇನೆ, ಅವನೇ ಕೃಷ್ಣ, ಅವನೇ ರಾಮ, ಅವನೇ ನರಸಿಂಹ, ಅವನೇ ವಾಮನ. ನೀನು ಮನುಷ್ಯನಾಗಿ ಹುಟ್ಟು ಅನ್ನತಕ್ಕಂಥ ಪದಾನ ಇಟ್ಕೊಂಡು ಅವನು ಮನುಷ್ಯ ಅಂತಲ್ಲ.
ರಾಮರು ಮನುಷ್ಯರಲ್ಲ ಅನ್ನತಕ್ಕಂಥದ್ದಕ್ಕೆ ನೂರು ಉದಾಹರಣೆ ಕೊಡ್ತಾರೆ ವಾಲ್ಮೀಕಿಗಳು. ಈ ಒಂದು ವಾಕ್ಯ ಇಟ್ಕೊಂಡು ನಾವು ರಾಮನನ್ನು ಮನುಷ್ಯ ಅಂತ ಚಿಂತನೆ ಮಾಡಬೇಕಾಗಿಲ್ಲ. ನನಗೆ ಶ್ರೀರಾಮ ಮನುಷ್ಯನಾಗಿ ಕಾಣಿಸಲ್ಲ. ಇದನ್ನು ನಾನು ಮೊದಲೇ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನನ್ನ ಯೋಚನೆ ಶ್ರೀರಾಮನನ್ನ ಪುರುಷನಾಗಿ ಕಾಣಲ್ಲ, ಪುರುಷೋತ್ತಮನಾಗಿ ಕಾಣ್ತದೆ ಅಂತ. ಅವನು ನನ್ನ ಹಾಗೆ ನಿಮ್ಮ ಹಾಗೆ ಪುರುಷ ಪುರುಷನಾಯೇ ಆಗಿಬಿಟ್ರೆ ನಾನು ಯಾಕೆ ಉಪನ್ಯಾಸ ಕೇಳಬೇಕು, ನೀವ್ಯಾಕೆ ಕೇಳಬೇಕು? ಅಲ್ಲ, ಅವನು ಪುರುಷರಲ್ಲಿ ಉತ್ತಮ, ಅವನು ಮಾನವರಲ್ಲಿ ಉತ್ತಮ. ಮಾನವರು ಹೇಗೆ ಅನುಸರಿಸಬೇಕು ಅನ್ನುವುದನ್ನು ಹೇಳಲಿಕ್ಕಾಗಿ ಆ ಪುರುಷೋತ್ತಮ ಈ ಪುರುಷನ ವೇಷವನ್ನು ತೊಟ್ಟು ಬಂದ. ಅದರ ಸಾಕ್ಷಿಯಾಗಿ ಸಾಕಷ್ಟಿದೆ. ಒಂದೇ ಒಂದೆರಡು ಉದಾಹರಣೆಗಳನ್ನು ಹೇಳಿ ನಾನು ಮುಂದಕ್ಕೆ ಹೋಗ್ತೇನೆ. ವಿಶ್ವಾಮಿತ್ರರು ಬಂದಿದ್ದಾರೆ, ದಶರಥನನ್ನು ಕೇಳಿದ್ದಾರೆ, ರಾಮನನ್ನು ಕಳಿಸು ಅಂತ ಹೇಳಿದ್ದಾರೆ.